ಉತ್ಸಾಹದಿಂದ ನನಗೆ ನನ್ನ ಸೋಷಿಯಲ್ ಸರ್ವಿಸ್ ತುಂಬ ಮಾಡೋಕ್ಕೆ ಶುರು ಮಾಡಿದೆ. ನನ್ನ ಮಗಳು, ನಾನು ಕೆ.ಸಿ. ರೆಡ್ಡಿ ಸೊಸೆ ಆಗ್ತೀನಿ, ಅವಳು ಮರಿ ಮೊಮ್ಮಗಳು ಆಗ್ತಾಳೆ. ಈಗ ನಾವು ಕರೆದಿದ್ದ ಉದ್ದೇಶ ಏನಂದರೆ, 28ನೇ ತಾರೀಕು, ನಾಳೆ ಎಲ್ಲ ನಾಡಿದ್ದು ಶನಿವಾರ, ಒಂದು ಕೆ.ಸಿ. ರೆಡ್ಡಿ ಸಾಂಸ್ಕೃತಿಕ ಉತ್ಸವ ಪ್ರೋಗ್ರಾಮ್ ಅಂತ ಅಂಬೇಡ್ಕರ್ ಕಾಲೇಜು ಮತ್ತು ನವೋದಯ ಇವರು ಇಬ್ಬರನ್ನೂ ಸೇರ್ಕೊಂಡು ಮಾಡಿಸ್ತಾ ಇದ್ದೀವಿ. ಸೊ ಬಹಳಷ್ಟು ಲೀಡರ್ಸ್ನ ಕರೆದಿದ್ದೀವಿ, ಬಹಳಷ್ಟು ಜನ ಬರ್ತಾರೆ ಅಂತ ಹೇಳಿದ್ದಾರೆ. ಇದು ಏನು ಇದ್ರ ವಿಶಿಷ್ಟ ಅಂದರೆ, ಜನರಲಿ ನಾವೆಲ್ಲಾದರೂ ಪ್ರೋಗ್ರಾಮ್ಸ್ ಮಾಡಿದಾಗ, ಇದಕ್ಕೆ ಮೊದಲು ಕನ್ನಡ ಸಂಸ್ಕೃತಿ ಪ್ರೋಗ್ರಾಮ್ಸ್ ನಮ್ಮ ರಾಜ್ಯದ ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಪ್ರೋಗ್ರಾಮ್ಸ್ನ ಸ್ಕೂಲಲ್ಲಿ ಮಾಡಿದ್ದೀನಿ. ಬಟ್ ನಾವು ಹೊರಗಡೆನವ್ರನ್ನ ಕರ್ಕೊಂಡು ಬಂದು ಈ ಥರ ಪ್ರೋಗ್ರಾಮ್ಸ್ ಇದೆ, ಇದು ಈ ಥರ ಇರುತ್ತೆ ಅಂತ ಭಾಳಷ್ಟು ಸ್ಟೂಡೆಂಟ್ಸ್ಗೆ ತೋರಿಸ್ಕೊಟ್ಟಿದ್ದೀವಿ. ಬಟ್ ಇಲ್ಲೇನಂದರೆ, ಈಗ ಹುಡುಗರು ಜನರಲಿ ತಮಟೆ ಎಲ್ಲ ಮಾಡ್ತಾರೆ, ಡೊಳ್ಳು ಅದೆಲ್ಲ. ಸೊ ಇಲ್ಲಿ ಹುಡುಗಿರೇ ತಮಟೆ ಡೊಳ್ಳು ಅವರೇ ಸ್ಕೂಲಲ್ಲಿ ಟೀಚರ್ ಬಂದು ಅವ್ರಿಗೆ ಹೇಳ್ಕೊಡಿ ಕೊಟ್ಟೊಂದು 15 ದಿನದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಸ್ಕೂಲಿನ ಮಕ್ಕಳಿಗೇನೆ ಪ್ರಾಕ್ಟೀಸ್ ಕೊಟ್ಟು ಅವರೇ ಮಾಡಬೇಕು ಅಂತ ಹೇಳಿ ಇದು ಒಂದು ಈ ಥರ ಹತ್ರ ಒಂದು 100 ಜನ 150 ಜನ ಮಕ್ಕಳು ಒಂದು 10 ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸೊ ವಿಶೇಷವಾಗಿ ನಾನು 2 ಸ್ಕೂಲ್ ಪ್ರಿನ್ಸಿಪಲ್ಗೂ ಹೇಳಿದ್ದೀನಿ, because ಇಲ್ಲೊಂದು 5 ಟೀಮು ಅಲ್ಲೊಂದು 10 ಟೀಮ್ ಮಾಡ್ತಾ ಇದ್ದಾರೆ. ಈ ಈಗ ಇರೋದು 8, 9, 10ನೇ ಕ್ಲಾಸ್ ಮಕ್ಕಳನ್ನ ಮಾಡಿಸ್ತಾ ಇದ್ದಾರೆ. ಈ 10ನೇ ಕ್ಲಾಸ್ ಮಕ್ಕಳು ಇನ್ನೊಂದು 6 ತಿಂಗಳಾದರೆ ಅವ್ರು ಬೇರೆ ಸ್ಕೂಲ್ಗೆ ಶಿಫ್ಟ್ ಆಗ್ತಾರೆ. ಸೊ ಅವ್ರು ಶಿಫ್ಟ್ ಆಗೋಕ್ಕೆ ಮೊದಲೇ ಆ ಮಕ್ಕಳೇ ಮಿಕ್ಕಿದ್ದ 8, 9ನೇ ಕ್ಲಾಸ್ ಏನು ಮಕ್ಕಳಿದ್ದಾರೆ ಅವ್ರಿಗೆ ಏನು ಇದನ್ನು ಕಲ್ತಿದ್ದಾರೆ ಅದನ್ನು ಅವ್ರಿಗೆ ಕಳಿಸ್ಬಿಟ್ಟು ಹೋಗಲಿ ಅಂತ. ಸೊ ಪ್ರತಿ ವರ್ಷನೂ 1, 2, 3 ಪ್ರೋಗ್ರಾಮ್ಸ್ ಈ ಥರ 10th standard ಮಕ್ಕಳು ಮಾಡಿ ಅದು ಜೂನಿಯರ್ಸಿಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ಅವಾಗ ಸ್ಕೂಲಲ್ಲಿರೋ ಪ್ರತಿಯೊಂದು ಮಗುನೂ ಯಾವುದೋ ಒಂದು, ಅದು ಸಿಂಗಿಂಗ್ ಆದರೂ ಆಗಲಿ, ಭರತನಾಟ್ಯಂ ಆದರೂ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು ಸಹ, ಕೀಬೋರ್ಡ್ ಸಹ ಪ್ಲೇ ಮಾಡ್ತಿದ್ದಾರೆ. ಸೊ ನಮ್ಮ ಕರ್ನಾಟಕ ಡೊಳ್ಳು ಕುಣಿತ ಇಂಥದ್ದೆಲ್ಲ ವಿಶಿಷ್ಟವಾಗಿರೋದನ್ನ ಟೀಚರ್ಸ್ನ ಕರೆಸಿ ಮಾಡ್ತೀವಿ. ಸೊ ಅದು ಮತ್ತೆ ಮತ್ತೆ ಎಲ್ಲ ಸ್ಕೂಲ್ಗಳಲ್ಲೂ ಹಿಂಗೆ ಆಗಬೇಕು ಅಂತ ನಾನು, ಯಾಕೆಂದರೆ ಒಂದು ನಮಗೆ ಜಿಮ್ ಎಲ್ಲ ಹೋಗ್ತಾರೆ, ಸೊ ಜಿಮ್ಮು ಅದೆಲ್ಲ ಹೋಗಿ ಮಾಡೋದ್ಕಿಂತ ಪ್ರತಿಯೊಬ್ರಿಗೂ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಯೋಗ ಬೇಕು. ಸೊ ಯೋಗದ ಥರನೇ ಯಾವುದಾದ್ರೂ ಒಂದು ನಮ್ಮ ರಾಜ್ಯದ ಯಾವುದಾದ್ರೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಒಂದರಲ್ಲಿ ಆ್ಯಕ್ಟಿವಿಟಿ ಇದ್ದರೆ ಅವ್ರ ಹೆಲ್ತ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ. ಯಾಕಂದರೆ ಈ ನಡುವೆ ಮಕ್ಕಳು ಬಹಳಷ್ಟು ಟೆನ್ಷನ್ನು. ಎಷ್ಟೋ ನಿನ್ನೆನೂ ನೋಡಿದೆ ನಾನು, ಒಂದು ಮಗು I think school uniform ಇಲ್ಲ ಅಂತ 6ನೇ ಕ್ಲಾಸ್ ಮಗು ಪಾಯ್ಸನ್ ಕುಡ್ದಿತ್ತು. ಸ್ಕೂಲ್ ಯೂನಿಫಾರ್ಮ್ ಇಲ್ಲ ಸ್ಕೂಲ್ಗೆ ಹೋದರೆ ಅಂತ. ಸೊ ಇಂಥದ್ದೆಲ್ಲ ಆ ಸ್ಟ್ರೆಸ್ನ ಬಿಲ್ಡ್ ಮಾಡಿ ಏನಾದರೂ ಒಂದು ಆ್ಯಕ್ಟಿವಿಟಿ ಕೊಟ್ಟು ಅವ್ರಿಗೂ ಮಾಡಿಸ್ಬೇಕು ಅನ್ನೋದು ನಂದು. ಸೊ ಬರೀ ಎಜುಕೇಷನ್ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಸಂಸ್ಕೃತಿನೂ ಉಳಿಬೇಕು, ಅದನ್ನು ಬೆಳೆಸ್ಕೊಂಡು ಹೋಗಬೇಕು. ಸೊ ಪ್ರತಿಯೊಂದು ಸ್ಟೂಡೆಂಟ್ ಏನು ಕಲ್ತಿದ್ದಾರೆ ಅವರ ನೆಕ್ಸ್ಟ್ ಜೂನಿಯರ್ ಸ್ಟೂಡೆಂಟ್ಸ್ಗೆ ಕೊಟ್ಟು ಮುಂದಕ್ಕೆ ಕರ್ಕೊಂಡು ಹೋಗಲಿ. ಅವಾಗ ಪ್ರತಿಯೊಂದು ಸ್ಕೂಲಲ್ಲೂ ಒಂದಲ್ಲ ಒಂದರಲ್ಲಿ ಸ್ಟೂಡೆಂಟು ಪಾರ್ಟಿಸಿಪೇಟ್ ಮಾಡಿ ಆ್ಯಕ್ಟಿವ್ ಆಗಿದ್ದು ಅವರು ಅದಕ್ಕೆ ಕಲಿತಾರೆ. ಬಾಡಿಗೆ ತುಂಬ ರಿಕ್ವೈರ್ಮೆಂಟು. ಸೊ ಹಾಗಾಗಿ ಅದನ್ನು ನಾವು ಈ ವರ್ಷ ಪ್ರತಿಯೊಂದು ವರ್ಷದಲ್ಲಿ ಒಂದೊಂದು ಒಂದೊಂದು ಥೀಮ್ ಥರ ಇಟ್ಕೋತೀವಿ. ಸೊ ಈ ಸತಿ ಯೋಗ ಮತ್ತು ಸಂಸ್ಕೃತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದಷ್ಟು ಕಡೆ ಎಲ್ಲಾಗುತ್ತೆ ಅಲ್ಲಿ ಮಾಡಬೇಕು ಅಂತ KC Reddy foundation, KC Reddy Sarojamma welfare foundation ವತಿಯಿಂದ ಮಾಡ್ತಾಯಿದ್ದೀವಿ.
ಸ್ಥಳ Navodaya Ambedkar school, residential school Navodaya ಇದೆಲ್ಲ, ಜವಾಹರ್ ನವೋದಯ ಸ್ಕೂಲ್ ಅಲ್ಲಿ ಕೋಲಾರ. ಹಾಂ, ಕೋಲಾರ ಮಾಲೂರು ರೋಡಲ್ಲಿದೆ. ಅಲ್ಲಿ ಲಾಸ್ಟ್ ಟೈಮ್ ನಾನು ಹರ್ಬಲ್ ಗಾರ್ಡನ್ ಮಾಡಿಸಿದ್ದೆ, ಕೆ.ಸಿ ರೆಡ್ಡಿ ಹರ್ಬಲ್ ಗಾರ್ಡನ್ ಅಂತ 150 ಏನು ಗಿಡಗಳನ್ನು ಕೊಟ್ಟು ಅಲ್ಲಿ ಮಾಡಿಸಿದ್ದೆ. 2 ಇಯರ್ಸ್ ಆದಮೇಲೆ ಲಾಸ್ಟ್ ಮಂತ್ ಮತ್ತೆ ಇನ್ಸ್ಪೆಕ್ಷನ್ಗೂ ಹೋಗಿದೆ. ಸೊ ಈಗ ಮರಗಳೆಲ್ಲ ದೊಡ್ಡದಾಗಿದೆ. So they are using it. ಗೆಸ್ಟ್ಗಳನ್ನ ಎಲ್ಲರನ್ನ ಕರೆದಿದ್ದೀನಿ. CM DCM busy ಇದ್ದಾರೆ. ಇಲ್ಲ, ಕೋಲಾರಿಂದ ಎಲ್ಲರೂ ಒಪ್ಕೊಂಡಿದ್ದಾರೆ. MLCನೂ MP ಸಹ ಸಾಹೇಬ್ರಿಗೂ ಮಲ್ಲೇಶ್ ಸಾಹೇಬ್ರಿಗೂ ಹೇಳಿದ್ದೀನಿ. ಸೊ ಎಲ್ಲ ರೂಪ ಅವ್ರಿಗೆ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. I think minister ಒಬ್ರಿಬ್ರು, ಜಸ್ಟಿಸ್ ಗೋಪಾಲ್ ಗೌಡ ಸರ್ ಅವರು ಸಹ ಕಂಪಲ್ಸರಿ ಬರ್ತಾರೆ, because he is the chief guest. Byrathi ಅನ್ನ ನೋಡ್ತೀನಿ ಅಂತ ಹೇಳಿದ್ದಾರೆ. ಶಿವರಾಜ್ ತಂಗಡ್ಗಿ ಇವರಿಬ್ಬರು I have to figure it out, ಯಾಕೆಂದರೆ ನಾಳೆ ಇದಿದೆ, ಕೆಂಪೇಗೌಡ ಜಯಂತಿ ಇದೆ. ಸೊ ಹಾಗಾಗಿ ಬ್ಯುಸಿ. ಅಧ್ಯಕ್ಷ CM ತುಂಬ ಬ್ಯುಸಿ ಇದ್ದಾರೆ. DCM I think ಶನಿವಾರ ಅವ್ರದ್ದೇ ಒಂದು ಏರಿಯಾದಲ್ಲಿ ಒಂದು ಲೋಕಲ್ ಎಲೆಕ್ಷನ್ ಏನೋ ಒಂದು ಮೀಟಿಂಗ್ ಆಲ್ರೆಡಿ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ 10 o'clock ಪ್ರಾರಂಭ ಆಗುತ್ತೆ, 3:30ಗೆ ಮುಗಿಯುತ್ತೆ. ಸೊ ಸ್ಟೂಡೆಂಟ್ಸು ಅವ್ರ ಪೇರೆಂಟ್ಸೂ ಸಹ ಕಂಪಲ್ಸರಿ ಬರ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಒಂದು 2000 ಜನ ಬರ್ತಾ ಇದ್ದಾರೆ. ಕೋಲಾರಲ್ಲೂ ಕೇಳಿದ್ದಾರೆ, ಮೊನ್ನೆನೂ ಮಾತಾಡಿದ್ವಿ ನಾವು. ವೇಮನ ಜಯಂತಿ ದಿನ ಸಾಹೇಬ್ರು ಹೇಳಿದ್ರು, ಎಲ್ಲರೂ MLA ಸಾಹೇಬ್ರು, ನಂಜೇಗೌಡರು ಸಾಹೇಬ್ರು, ಕೊತ್ತೂರು ಮಂಜು ಎಲ್ಲರೂ ಹೇಳಿದ್ದಾರೆ. ಅದು ನಾನು DC ಅವ್ರಿಗೂ ಹೇಳಿದೆ, ಸಿಟಿ ಕೆ.ಸಿ ರೆಡ್ಡಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಪ್ರಥಮ ಮುಖ್ಯಮಂತ್ರಿ. ಎಲ್ಲಿಟ್ರೇನು ಚಿಂತೆ ಇಲ್ಲ, ಎಲ್ಲಿಟ್ರೇನು ಒಳ್ಳೇದೇ, ಬಟ್ ಕಂಪಲ್ಸರಿ ನಮ್ಮ ರಾಜ್ಯದ ಒಂದು ರೆಪ್ರೆಸೆಂಟೇಷನ್ ಅಂದರೆ ಹೈವೇದಲ್ಲೇ ಇರಬೇಕು DC office. So ಹೈವೇದಲ್ಲಿ ಇಡಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವ್ರಿಷ್ಟ ಎಲ್ಲಿಟ್ರೇನು, I mean ನಮ್ಮವರಲ್ಲ ನಿಮ್ಮೆಲ್ಲರೂ ಅವರು. ಸೊ ನಿಮ್ಗೆ ಎಲ್ಲಿ ಸರಿ ಅನಿಸುತ್ತೆ ಅಲ್ಲಿ ಇಡಿ ಅಂತ. ಯಾಕಂದರೆ ಬಂದು ಹೋಗೋರಿಗೆ ಅಟ್ಲೀಸ್ಟ್ ಒಂದು ಐಡೆಂಟಿಫೈ ಆಗುತ್ತೆ. ಯಾಕಂದರೆ ಇಲ್ಲಿ ಕೋಲಾರವ್ರಿಗೆ ಎಲ್ಲರಿಗೂ ಗೊತ್ತಿದೆ ಕೆ.ಸಿ ರೆಡ್ಡಿ ನಮ್ಮ ಮುಖ್ಯಮಂತ್ರಿ ಅಂತ, ಬಟ್ ಕರ್ನಾಟಕ ರಾಜ್ಯಕ್ಕೆ ಸೊ ಅದು ಇಲ್ಲಿ ಕೊಟ್ಟರೆ ಕೋಲಾರ್ಗೆ ಒಂದು ಹೆಮ್ಮೆ, ಮೇನ್ ರೋಡಲ್ಲಿ ಹಾಕಿದ್ರೆ DC office ಅಂತ ನಾನು ಹೇಳಿದ್ದೀನಿ. ಅವ್ರಿಗೆ ಇಷ್ಟ ಬಂದ ಕಡೆ ಹಾಕಿದ್ರೆ we are supporting for it. ಓಪನ್ನಾಗಿ ಹೇಳ್ತೀನಿ, 1972 ಅಲ್ಲಿ ನಮ್ಮ ಮಾವ ಅವರು ಕೋಲಾರಿಂದ ನಿಂತಿದ್ರು. What ever reason ಅವರು ಸೋತರು. ಅವಾಗ MLC ಏನೋ ಕೊಡ್ತೀವಿ ಅಂತ ಹೇಳಿದ್ರಂತೆ 1972 ಅಲ್ಲಿ. ಬಟ್ ಅವರು ನನಗೆ ಜನರು ಓಟ್ ಹಾಕಿಲ್ಲ, ನನಗೆ MLC ಬೇಡ ಅಂತ ಹೇಳಿದ್ರು. ಅಂಥ ಒಂದು ಮನೆತನದವ್ರನ್ನ ನಾವು ಮತ್ತೆ ಪಾಲಿಟಿಕ್ಸಲ್ಲಿ ಹೆಂಗೆ ನಡೀತಿದೆ ಅದಕ್ಕೆ ಬನ್ನಿ ಅನ್ನೋದು it's little difficult. So ಹಾಗಾಗಿ ಅವ್ರ ಹೆಸ್ರ ಮೇಲೆ ಒಂದಷ್ಟು ಕಾರ್ಯಕ್ರಮಗಳನ್ನು ನಾ ಮಾಡ್ತಾ ಇದ್ದೀನಿ. ನಾನು I am in the party, I am working myself, but ನನಗೆ ಪಾರ್ಟಿಗಿಂತ ಕಾಂಗ್ರೆಸ್ಸನ್ನು 1936ರಿಂದ ಕೆ.ಸಿ ರೆಡ್ಡಿಯವರು ಸ್ಥಾಪನೆ ಮಾಡಿದ್ದು ನಮ್ಮ ಕರ್ನಾಟಕದಲ್ಲಿ 36ರಿಂದ, ಆವಾಗ ಮೈಸೂರು ರಾಜ್ಯ ಎಂದು. ಸೊ ಅಂಥ ಒಂದು ಇದಕ್ಕೆ ಯಾರೋ ಒಬ್ರು ಇರಬೇಕು family. That's my respect for K.C. Reddy and the Congress. So K.C. Reddy ಅವ್ರ ರೆಸ್ಪೆಕ್ಟಿಂದ ನಾನು ಸಹ ಪಾರ್ಟಿಯಲ್ಲಿದ್ದೀನಿ and I am working for the social cause as a teacher. ಅಯ್ಯ ಬಹಳಷ್ಟು ಅದು It's a basic ಅಲ್ವಾ? ಸೊ ಕೆಪಿಸಿಸಿಯಲ್ಲಿ ಇದ್ದೀನಿ, ಕೆಪಿಸಿಸಿಯಲ್ಲಿ ಇದ್ದೀನಿ ಅದು. But my thing is, with respect to KC Reddy and the Congress, ನನ್ನ ಒಂದು ಧರ್ಮ ಅಂತ.